ಅಭಿಮಾನಿ ದೇವರುಗಳಿಗೆ ಇಂದು ಅಪ್ಪು ಸಮಾಧಿ ದರ್ಶನಕ್ಕೆ ವ್ಯವಸ್ಥೆ ಕಲ್ಪಿಸಲಾಗಿದೆ. ಬೆಳಗ್ಗೆ ಒಂಬತ್ತರಿಂದ ಸಂಜೆ ಆರು ಗಂಟೆವರೆಗೆ ಸಮಾಧಿ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ಮುಂಜಾನೆಯಿಂದಲೇ ಪುನೀತ್ ಸಮಾಧಿ ದರ್ಶನ ಪಡೆಯಲು ಜನಸಾಗರವೇ ಹರಿದು ಬರ್ತಾ ಇದೆ. ಸ್ಥಳದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸ್ ಬಿಗಿ ಬಂದೋಬಸ್ತ್ ಮಾಡಲಾಗಿದೆ. ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಆಗಮಿಸ್ತಾ ಇರೋ ಅಭಿಮಾನಿಗಳು ಸರತಿ ಸಾಲಿನಲ್ಲಿ ನಿಂತು ಅಪ್ಪು ಸಮಾಧಿ ಜೊತೆಗೆ ಅಣ್ಣಾವರ ಪಾರ್ವತಮ್ಮ ಸಮಾಧಿ ಕೂಡ ದರ್ಶನವನ್ನ ಪಡೆಯುತ್ತಿದ್ದಾರೆ. ಅಪ್ಪು ನೆನೆದು ಅಭಿಮಾನಿಗಳು ಕಣ್ಣೀರು ಹಾಕ್ತಿದ್ರು.
ನಾವು ಮಧುಗಿರಿ ಮಧುಗಿರಿಯಿಂದ ಬಂದಿರೋದು. ಅಪ್ಪನ ನೋಡಬೇಕು ಅಂತ ಖುಷಿಯಾಗಿ ಬಂದಿದ್ದೀವಿ. ಅಷ್ಟೊಂದು ಅನುಕೂಲ ಮಾಡೋನೆ ಜನಗಳಿಗೋಸ್ಕರ, ಅದಕ್ಕೋಸ್ಕರ ನೋಡೋಣ ಅಂತ ಬಂದಿದ್ದೀವಿ. ಧನ್ಯವಾದ.
ಒನ್ ಅವರಿಂದ ಕಾಯ್ಕೊಂಡಿದ್ದು ಅಪ್ಪು ಸರ್ನ ನೋಡ್ಕೊಂಡು ಹೋಗೋಣ ಅಂತಲೇ ಬಂದಿದ್ದೀವಿ. ಇಲ್ಲ, ನಿನ್ನೆ ಮೊನ್ನೆ ಏನು ಬಂದಿಲ್ಲ, ಇವತ್ತೇ ಬಂದಿರೋದು.
ಸರ್, ನಾವು ಅರಸೀಕೆರೆಯಿಂದ ಬಂದಿರೋದು. ಕನ್ನಡದಲ್ಲಿ ಏಕೈಕ ನಟ Puneeth Rajkumar ಸರ್. ನಾವು ಫಸ್ಟ್ ಸ್ಟೆಪ್ ಅವ್ರ ಮನೆಗೆ ಹೋದಾಗ ಎಲ್ಲರನ್ನು ಕರೆಸಿ ಮಜ್ಜಿಗೆ ಕೊಟ್ಟು ಎಲ್ಲ ಚೆನ್ನಾಗಿ ಮಾತಾಡ್ಸಿ ಸರ್. ಯಾ ಒಪ್ಪು Puneeth Rajkumar ಬಂದಾಗ, Puneeth Rajkumar ಫಸ್ಟ್ ಸ್ಟೆಪ್ ಬಂದಾಗ ನಮಸ್ಕಾರ, ಅದೇನೋ ಒಂಥರ ದೇವ್ರು ನೋಡ್ದಂಗ ಏನೋ ಒಂಥರ ತಪ್ಕೊಂಡು ಇದು ಮಾಡಿ, ನೀವು ಚೆನ್ನಾಗಿದ್ದೀರಾ ನಾವು ಚೆನ್ನಾಗಿದ್ದಂಗೆ ಅಂತ ಒಳ್ಳೆ ಮಾತಾಡ್ತಾರೆ. ಅಂತ ಅಪ್ಪು ಒಳ್ಳೆ ಅಭಿಮಾನಿ ಯಾರು ಸಿಗಲ್ಲ ಸರ್. ನಿಜ ಹೇಳ್ಬೇಕು ಅಂದ್ರೆ ಅದು ಎಷ್ಟು ದಾನ ಧರ್ಮ ಒಬ್ರಿಗೂ ಗೊತ್ತಾಗಿಲ್ಲ ಸರ್. ಇವಾಗ ಇವಾಗ ಎಲ್ಲರಿಗೂ ಗೊತ್ತಾಗ್ತೈತೆ.
ಸರ್, ನಾವು ಅರಸೀಕೆರೆಯಿಂದ ಬಂದಿರೋದು. ಅಪ್ಪು ಮಾತು, ಅಪ್ಪು ಡ್ಯಾನ್ಸು, ಆ್ಯಕ್ಟಿಂಗು ಸಖತ್ತಾಗಿ ಸರ್. ಪಕ್ಕ ಅಪ್ಪು ಅಭಿಮಾನಿ. ಅಪ್ಪು ಅವ್ರನ್ನ ಮನ್ಸಲ್ಲಿ ಅವ್ರೆ ಅಂತ ನೆನ್ಸ್ಕೋಬೇಕು ಸರ್. ಸತ್ತಿದ್ರು ಮನ್ಸಲ್ಲಿ ಅವ್ರೆ ಅಂತ ನೆನ್ಸ್ಕೋಬೇಕು ಅಷ್ಟೇ. ನಮ್ಮ ಮನ್ಸಲ್ಲೇ ಅವ್ರೆ ಅಂತ ನೆನ್ಸ್ಕೋಬೇಕು.
ಒಳ್ಳೆ ಕೆಲಸದಲ್ಲಿ, ಒಳ್ಳೆ ಗುಣದಲ್ಲಿ, ಒಳ್ಳೆ ನಡೆಯಲಿ, ಒಳ್ಳೆ ನುಡಿಲಿ ಅಪ್ಪು ಎಲ್ಲರಿಗೂ ಇಷ್ಟ ಸರ್.
ಪುನೀತ್ ರಾಜ್ಕುಮಾರ್ಗೆ ಡಾನ್ಸ್ ಅಂದ್ರೆ ಪಂಚ ಪ್ರಾಣ. ಡಾನ್ಸ್ಗೆ ಅಪ್ಪು ಹೆಚ್ಚು ಫೇಮಸ್. ಅಪ್ಪು ಡಾನ್ಸ್ಗೆ ಅಪಾರ ಫ್ಯಾನ್ಸ್ ಇದ್ದಾರೆ. ಕಂಠೀರವ ಸ್ಟುಡಿಯೋದಲ್ಲಿ ಚಿಕ್ಕ ಮಕ್ಕಳು ಡಾನ್ಸ್ ಮಾಡೋ ಮೂಲಕ ಅಪ್ಪುಗೆ ಶ್ರದ್ಧಾಂಜಲಿ ಸಲ್ಲಿಸಿದ್ದಾರೆ. ಯುವರತ್ನ ಹಾಡಿಗೆ ಹೆಜ್ಜೆ ಹಾಕಿ ಪ್ರೀತಿಯ ಅಪ್ಪುಗೆ ತಮ್ಮ ಪ್ರೀತಿ ತೋರಿಸಿದ್ದಾರೆ. ಕೆಲ ದಿನಗಳ ಹಿಂದೆಯೇ ಈ ಮಕ್ಕಳು ಅಪ್ಪು ಅವರನ್ನ ಭೇಟಿ ಮಾಡಿದ್ರು. ಅಪ್ಪು ಜೊತೆ ಮಾತನಾಡಿ ಫೋಟೋ ಕ್ಲಿಕ್ಕಿಸಿಕೊಂಡಿದ್ರು.
ಇರಲಿ ಮುಖದಲ್ಲಿ ರಾಜನ ಕಳೆ, ನಗುತ್ತಲಿ ಹರಿಸುವ ನಾವು ಹೊಳೆ, ನಕ್ಕರೆ ಇಲ್ಲ ಮನಸ್ಸಲ್ಲಿ ಕೊಳೆ, ಸುರಿಯಲಿ ದಿನವೂ ಪ್ರೀತಿಯ ಮಳೆ. ಇರಲಿ ಮುಖದಲ್ಲಿ ರಾಜನ ಕಳೆ, ನಗುತ್ತಲಿ ಹರಿಸುವ ನಾವು ಹೊಳೆ, ನಕ್ಕರೆ ಇಲ್ಲ ಮನಸ್ಸಲ್ಲಿ ಕೊಳೆ, ಸುರಿಯಲಿ ದಿನವೂ ಪ್ರೀತಿಯ ಮಳೆ. ನಮಗೆ ನೂರ ಎಂಟು ಕಮಿಟ್ಮೆಂಟ್ ಡೈಲಿ ಇರ್ತದೆ, ತಾನೇ ಲೈಫ್ ಡೀಲು ಮಾಡು ಫೈನಲ್ ಆಗಿ ಸಾಯ್.
ತೆಲುಗು ನಟ ಚಿರಂಜೀವಿ ಪುತ್ರ ರಾಮ್ ಚರಣ್ ತೇಜ ಅಪ್ಪು ನಿವಾಸಕ್ಕೆ ಆಗಮಿಸಿದ್ರು. ಪುನೀತ್ ಪತ್ನಿ ಹಾಗೂ ಮಕ್ಕಳಿಗೆ ರಾಮ್ ಚರಣ್ ಸಾಂತ್ವನ ಹೇಳಿದ್ರು. ಬಳಿಕ ಮಾತನಾಡಿದ Ram Charan, we love you Puneeth, ಈ ರೀತಿ ಆಗಬಾರದಿತ್ತು, ಕುಟುಂಬದವರನ್ನೇ ಕಳ್ಕೊಂಡಷ್ಟು ನೋವಾಗ್ತಿದೆ. ಮಾನವೀಯತೆಗೆ ಇನ್ನೊಂದು ಹೆಸರೇ ಪುನೀತ್ ಎಂದು ರಾಮ್ ಚರಣ್ ಪುನೀತ್ ರಾಜ್ಕುಮಾರ್ ರನ್ನ ನೆನಪಿಸಿಕೊಂಡ್ರು. ಇನ್ನು ಶಿವಣ್ಣ ಮನೆಗೂ ತೆರಳಿ ರಾಮ್ ಚರಣ್ ಸಾಂತ್ವನ ಹೇಳಿದ್ರು.
ఎవరికైనా జరిగినా మాకు we understand, but Puneeth గారికి జరగడం అనేది I'm not able to digest the fact. మాటలు కూడా రావట్లేదు. We will love you, we love you Puneeth, wherever you are. Thank you for everything you have done for this industries and everything. We will miss him, will miss him, will miss him a lot. Thank you.
Sir, మీరు స్నేహితులు కూడా లాస్ట్ టైం ఎప్పుడు మీట్ ఎప్పుడు ఎప్పుడు మీట్ అయింటారు మీరు అని సార్?
Thank you.
లాస్ట్ సార్ పునీత్ సార్ మీరు ఎప్పుడు లాస్ట్ కలిసింది?
మొన్న వెడ్డింగ్ అయిందండి. In his house there was a wedding that happened and ఆ టైం శివరాజ్ సార్ను పునీత్ గారు ఇంటికి వచ్చడం జరిగింది. But anyway, my condolences to all his fans. Don't feel so disheartened because he's left a legacy behind, and we are all with you and with Puneeth sir's family. Thank you so much. Thank you.
ಅಭಿಮಾನಿಗಳ ಪ್ರೀತಿಗೆ ಏನ್ ಕೊಟ್ರೂ ಕಡಿಮೆನೆ, ಅಭಿಮಾನಿಗಳ ಋಣವನ್ನ ತೀರಿಸಲು ಆಗಲ್ಲ ಅಂತ ಶಿವರಾಜ್ ಕುಮಾರ್ ಹೇಳಿದ್ರು. ಎಲ್ಲರಿಗೂ ನೋವಿದ್ರೂ ಸಹ ಮನೆ ಬಳಿ ಬರ್ತಿದ್ದಾರೆ. ಅಭಿಮಾನಿಗಳ ಜೊತೆ ನಾವು ಯಾವಾಗ್ಲೂ ಇರ್ತೇವೆ. ದೇವರು ಅಪ್ಪುವನ್ನ ನಮ್ಮಿಂದ ಕಿತ್ಕೊಂಡಿದ್ದಾನೆ, ಇಷ್ಟು ಬೇಗ ಅವನನ್ನ ಕಳ್ಕೋಬಾರ್ದಿತ್ತು ಅಂತ ಶಿವಣ್ಣ ಭಾವುಕರಾದರು.
ಏನು ಹೇಳೋಕ್ಕಾಗತ್ತೆ, ಇದು ಪ್ರೀತಿ ಬಗ್ಗೆ ನಾವು ಏನು ಎಷ್ಟು ಹೇಳಿದ್ರು ಕಮ್ಮಿನೇ. ಎಲ್ಲರೂ ನಾವು ಅಪ್ಪನ ಕಳ್ಕೊಂಡ್ರೆ ಏನು ದುಃಖದಲ್ಲಿದ್ದೀವೋ ಅದು ದುಃಖದಲ್ಲಿ ನಮ್ಮ ಜೊತೆ ಇರೋ ಇದ್ದಾರೆ ಅನ್ನೋ ಇರಬೇಕು, ಅವ್ರ ಜೊತೇಲಿ ಸಾಥ್ ಕೊಡ್ಬೇಕನ್ನೋದು ಒಂದು ಮನೋಭಾವ ಇದೆಯಲ್ಲ, ಅದನ್ನು ಯಾವತ್ತೂ ನಾವು ಮರೆಯೋಕ್ಕೆ ಆಗಲ್ಲ. ಯಾವ ಜನ್ಮದಲ್ಲೂ ಯಾವ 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 ಥರದಲ್ಲೂ ನಾವು ತೀರ್ಸೋಕ್ಕಾಗಲ್ಲ.
ಪುನೀತ್ ಸಮಾಧಿ ನೋಡಲು ಅಭಿಮಾನಿಯೊಬ್ಬ ತುಮಕೂರಿನಿಂದ ಎತ್ತಿನ ಗಾಡಿಯಲ್ಲಿ ಆಗಮಿಸಿದ್ದಾನೆ. ಪಾವಗಡ ತಾಲೂಕಿನ ಪೊನ್ನಸಮುದ್ರ ಗ್ರಾಮದ ದಯಾನಂದ್ ಅಪ್ಪಟ ಪುನೀತ್ ಅಭಿಮಾನಿ. ನಿನ್ನೆ ಬೆಳಗ್ಗೆ ಪೊನ್ನಸಮುದ್ರದಿಂದ ಎತ್ತಿನ ಗಾಡಿಯಲ್ಲಿ ಹೊರಟ ದಯಾನಂದ್ ಇಂದು ಅಪ್ಪು ಸಮಾಧಿ ತಲುಪಿ ಸಮಾಧಿ ದರ್ಶನವನ್ನ ಪಡೆದಿದ್ದಾರೆ. ನಾಲ್ಕು ಎಕರೆಯಲ್ಲಿ ಕೃಷಿ ಮಾಡುತ್ತಿರುವ ದನ ದಯಾನಂದ್ ಪುನೀತ್ ರೈತರಿಗೆ ಮಾಡ್ತಾ ಇದ್ದ ಸಹಾಯದಿಂದ ಪ್ರೇರಣೆಗೊಂಡಿದ್ರು. ಹೀಗಾಗಿ ಎತ್ತಿನ ಗಾಡಿಯಲ್ಲಿ ಸಮಾಧಿ ವೀಕ್ಷಣೆಗೆ ಆಗಮಿಸಿದ್ದಾರೆ. ಬಳಿಕ ಪುನೀತ್ ಮನೆ ಬಳಿಯೂ ಹೋಗಿದ್ದಾರೆ. ಈ ವೇಳೆ ಬಂಡಿಯಲ್ಲಿ ಬಂದ ಅಭಿಮಾನಿಗಳನ್ನ ಶಿವರಾಜ್ ಕುಮಾರ್, ರಾಘವೇಂದ್ರ ರಾಜ್ಕುಮಾರ್ ಭೇಟಿಯಾದರು. ಎತ್ತುಗಳಿಗೆ ಬಾಳೆಹಣ್ಣು ತಿನ್ನಿಸಿ ಎತ್ತಿನ ಬಂಡಿ ಹತ್ತಿ ಅಭಿಮಾನಿಯ ಆಸೆ ಈಡೇರಿಸಿದ್ರು ಶಿವಣ್ಣ. ಇನ್ನು ಪುನೀತ್ ನಿವಾಸಕ್ಕೆ ಗಣ್ಯರ ದಂಡೆ ಆಗಮಿಸ್ತಾ ಇದೆ. ಜಯ ಮೃತ್ಯುಂಜಯ ಸ್ವಾಮೀಜಿ ಅಪ್ಪು ನಿವಾಸಕ್ಕೆ ಭೇಟಿ ಕೊಟ್ಟು ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ್ರು. ಬಳಿಕ ಮಾತನಾಡಿದ ಜಯಮೃತ್ಯುಂಜಯ ಸ್ವಾಮೀಜಿ, ನಾಡು ದೇಶ ಕಂಡ ಅಪ್ರತಿಮ ನಟನನ್ನ ಕಳ್ಕೊಂಡು ದೇಶ ಬಡವಾಗಿದೆ. ಇನ್ನು ಸರ್ಕಾರ ಉತ್ತರ ಕರ್ನಾಟಕದಲ್ಲಿ ಫಿಲಂ ಸಿಟಿಯನ್ನ ಅಪ್ಪು ಅವರ ಹೆಸರಲ್ಲಿ ನಿರ್ಮಾಣ ಮಾಡಬೇಕು ಅಂತ ಹೇಳಿದ್ರು. ಇನ್ನು ಈಶ್ವರ್ ಖಂಡ್ರೆ ಮಾತನಾಡಿದ್ದು, ಪುನೀತ್ ಅಕಾಲಿಕ ನಿಧನ ಮನಸ್ಸಿಗೆ ತುಂಬಾ ನೋವಾಗಿದೆ ಅಂತ ಹೇಳಿದ್ರು.
ಇಡೀ ನಾಡು ಅಷ್ಟೇ ಅಲ್ಲ, ಇಡೀ ದೇಶ ಬಡವಾಗಿದೆ. ಬಹುತೇಕ Puneeth Rajkumar ಅವರು ನಿಧನರಾದಂಥ ಸಂದರ್ಭದಲ್ಲಿ ಇಡೀ ಜಗತ್ತಿನ ಯುವ ಜನಾಂಗ ಕಣ್ಣೀರು ಹಾಕಿದೆ. ಹಾಗಾಗಿ ಕರ್ನಾಟಕ ಘನ ಸರ್ಕಾರ ಆ ಅಪ್ಪು ಅವರ ಹೆಸರಲ್ಲಿ ಅವ್ರ ಹೆಸರು ಬಹಳ ದೊಡ್ಡ ಫಿಲಿಮ್ ಸಿಟಿಯನ್ನು ಸ್ಥಾಪನೆ ಮಾಡಿ, ಜೊತೆಯಲ್ಲಿ ಏನು ವಿದ್ಯಾರ್ಥಿಗಳಿಗೆ ಉತ್ತರ ಉತ್ತರ ಕರ್ನಾಟಕದ ಬಡ ವಿದ್ಯಾರ್ಥಿಗಳಿಗೋಸ್ಕರವಾಗಿ ಅಪ್ಪು ಅವರ ಹೆಸರಲ್ಲಿ ತರಬೇತಿ, ಸ್ಪರ್ಧಾತ್ಮಕ ತರಬೇತಿ I A S coaching centre ಮಾಡೋದ್ರ ಮೂಲಕವಾಗಿ ಅವರ ಹೆಸರನ್ನು ಉತ್ತರ ಕನ್ನಡ ಚಿರಸ್ಥಾಯಿಗೊಳಿಸುವ ಪ್ರಯತ್ನವನ್ನು ಸರ್ಕಾರ ಮಾಡಬೇಕು. ಇಡೀ ನಾಡು ಅಷ್ಟೇ ಅಲ್ಲ, ಇಡೀ ದೇಶ ಬಡವಾಗಿದೆ. ಬಹುತೇಕ ಪುನೀತ್.
ಅವರಿಷ್ಟು ಬೇಗ ನಮ್ಮಿಂದ ಅಗಲಿ ಹೋಗ್ತಾರೆ ಅಂತೇಳಿ ಯಾರು ಕನಸಿನಲ್ಲೂ ವಿಚಾರ ಮಾಡಿರಲಿಲ್ಲ. ಅವ್ರದ್ದೇನು ಪರೋಪಕಾರ ಸೇವಾ ಮನೋಭಾವನೆ ಇದೆ. ಎಡಗೈಯಿಂದ ಕೊಟ್ಟಿದ್ದು ಬಲಗೈಗೂ ತಿಳಿಯದ ರೀತಿಯಲ್ಲಿ ಅವರೇನು ಸಾವಿರಾರು ಜನ ವಿದ್ಯಾರ್ಥಿಗಳಿಗೆ, ಇವತ್ತು ಯಾರು ಸಂಕಷ್ಟದಲ್ಲಿದ್ದಾರೆ ಬಡವರಿಗೆ, ಇವತ್ತು ಅನೇಕ ಜನರಿಗೆ ಒಂದು ಸಹಾಯ ಮಾಡಿದ್ದಾರಲ್ಲ, ಅದು ಎಲ್ಲರಿಗೂ ಒಂದು ವಿಶೇಷವಾಗಿ ಯುವಕರಿಗೆ ಒಂದು ಆದರ್ಶ, ಒಂದು ಪ್ರೇರಣೆ ಇದೆ. ಒಂದು ಅಗಲುವಿಕೆ ತಡೆದುಕೊಳ್ಳಿಕ್ಕೆ ಅವರ ಪರಿವಾರದವರಿಗೆ ಆ ಭಗವಂತನು ಶಕ್ತಿ ಕೊಡಲಿ. ಅವರಿಷ್ಟು ಬೇಗ ನಮ್ಮಿಂದ ಅಗಲಿ ಹೋಗ್ತಾರೆ ಅಂತೇಳಿ ಯಾರು ಕನಸಿನಲ್ಲೂ ವಿಚಾರ ಮಾಡಿರಲಿಲ್ಲ. ಅವ್ರದ್ದೇನು ಪರೋಪಕಾರ ಸೇವಾ ಮನೋಭಾವನೆ ಇದೆ. ಎಡಗೈ.
ದಿವಂಗತ ಪುನೀತ್ ರಾಜ್ಕುಮಾರ್ಗೆ ಚಿತ್ರರಂಗ ನುಡಿ ನಮನ ಆಯೋಜಿಸಿದೆ. ಇದೇ ನವೆಂಬರ್ ಹದಿನಾರಕ್ಕೆ ಅಪ್ಪುಗೆ ಶ್ರದ್ಧಾಂಜಲಿ ಕಾರ್ಯಕ್ರಮ ನಡೆಸಲು ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ತೀರ್ಮಾನಿಸಿದೆ. ಅರಮನೆ ಮೈದಾನದಲ್ಲಿ ಬೃಹತ್ ಕಾರ್ಯಕ್ರಮಕ್ಕೆ ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ. ಪುನೀತ್ಗೆ ಹಾಡುಗಳ ಮೂಲಕ ನುಡಿ ನಮನ ಸಲ್ಲಿಸಲಾಗುತ್ತೆ. ಚಿತ್ರರಂಗದವರಿಗೆ ಮಾತ್ರ ಸೀಮಿತವಾದ ಕಾರ್ಯಕ್ರಮ ಇದು. ರಾಜ್ ಕುಟುಂಬದ ಸದಸ್ಯರು ಇರಲಿದ್ದಾರೆ ಅಂತ ಸಾರಾ ಗೋವಿಂದ್ ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಅಂತಹ ಒಬ್ಬ ಮೇರು ನಟನಿಗೆ ನಾನು ಮಾಧ್ಯಮದ ಮುಖಾಂತರ ಅವರ ಎಲ್ಲರ ಅಭಿಮಾನಿಗಳ ಕ್ಷಮೆಯನ್ನು ಕೇಳ್ತಾ ನಾನು ಇವತ್ತು ಈ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ವಾಣಿಜ್ಯ ಮಂಡಳಿ ಮತ್ತು ನಿರ್ಮಾಪಕರ ಸಂಘ ಜಂಟಿಯಾಗಿ ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿ ಪ್ಯಾಲೇಸ್ ಗ್ರೌಂಡಲ್ಲಿ ಯಾವುದಾದ್ರು ಇಂಡೋರಲ್ಲಿ ಅದು ಯಾವ ಕಲ್ಯಾಣ ಮಂಟಪ ಸಿಗುತ್ತೋ ನೋಡ್ತೀವಿ, ಅದರಲ್ಲಿ ಸ್ಥಿಮಿತವಾಗಿ ನಮ್ಮ ಇಂಡಸ್ಟ್ರಿಗೆ ಸ್ಥಿಮಿತವಾಗಿ ಆ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ತೀರ್ಮಾನ ಮಾಡಿದ್ದೀವಿ. ಅದಕ್ಕೆ ಪುನೀತ್ ಪುನೀತ ಪುನೀತ್ ನಮನ ಪುನೀತ ನಮನ ಅಂತ ಅದಕ್ಕೆ ಒಂದು ಸ್ಲೋಗನ್ ಕೊಟ್ಟು ಆ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಅದರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ವಿರೋಧ ಪಕ್ಷದ ನಾಯಕರು, ಆಡಳಿತದಲ್ಲಿರುವಂಥವರು ಎಲ್ಲರನ್ನೂ ನಾವು ಕರೀತಾ ಇದ್ವಿ. ಜೊತೆಗೆ ನಮ್ಮ ಇಡೀ ಇಂಡಸ್ಟ್ರಿ ಇಡೀ ಇಂಡಸ್ಟ್ರಿ ಎಲ್ಲ ಎಲ್ಲರೂ ಸೇರ್ತಾರೆ, ಹಿರಿಯರು ಕಿರಿಯರು ಎಲ್ಲರೂ ಸೇರ್ತಾರೆ.
Power star Puneeth Rajkumar car ಜೊತೆಗೆ ಸೈಕಲ್ ಅಂದ್ರೆ ತುಂಬಾ ಕ್ರೇಜ್. ಅಪ್ಪು ಹತ್ತಕ್ಕೂ ಹೆಚ್ಚು ಸೈಕಲ್ಗಳನ್ನ ಖರೀದಿಸಿದ್ರು. ಫ್ರೀ ಟೈಮ್ನಲ್ಲಿ ಅಪ್ಪು ಸೈಕ್ಲಿಂಗ್ ಮಾಡ್ತಾ ಇದ್ರು. ಸೈಕಲ್ನಲ್ಲೇ ಇಡೀ ಬೆಂಗಳೂರು ಸಿಟಿಯನ್ನ ಪುನೀತ್ ಸುತ್ತಾಡ್ತಾ ಇದ್ರು. ಲಾಕ್ಡೌನ್ ಸಮಯದಲ್ಲಿ ಅಪ್ಪು ಸ್ನೇಹಿತರ ಜೊತೆ ಸೈಕಲ್ನಲ್ಲೇ ಹಲವು ಬಾರಿ ನಂದಿ ಬೆಟ್ಟಕ್ಕೂ ಹೋಗಿ ಬಂದಿದ್ರು.
ಬೆಂಗಳೂರಿನ ಪ್ರಮುಖ ರಸ್ತೆಗೆ Puneeth Rajkumar ಹೆಸರು ಇಡುವಂತೆ ಕನ್ನಡಪರ ಸಂಘಟನೆಗಳು ಒತ್ತಾಯಿಸಿವೆ. ನಗರದ ವೆಸ್ಟ್ ಆಫ್ ಕಾರ್ಡ್ ರಸ್ತೆಗೆ ಪುನೀತ್ ಹೆಸರು ಇಡುವಂತೆ ಪಾಲಿಕೆಗೆ ವಿವಿಧ ಸಂಘಟನೆಗಳು ಮನವಿ ಮಾಡಿವೆ. ಸುಮಾರು ಎಂಟು ಕಿಲೋಮೀಟರ್ ಉದ್ದದ ರಸ್ತೆ ಇದಾಗಿದ್ದು, ಈ ರಸ್ತೆಗೆ ಅಪ್ಪು ಹೆಸರು ಇಡುವಂತೆ ಕನ್ನಡಪರ ಹೋರಾಟಗಾರರು ಬಿಬಿಎಂಪಿಗೆ ಮನವಿ ಸಲ್ಲಿಸಿದ್ದಾರೆ. ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ರುದ್ರಾಪುರ ಗ್ರಾಮದಲ್ಲಿ ಅಗಲಿದ ಅಪ್ಪುವಿಗೆ ಹಾಲು ತುಪ್ಪ ಬಿಟ್ಟು ಗ್ರಾಮಸ್ಥರು ರಾತ್ರಿಯಿಡೀ ಭಜನೆ ಮಾಡಿದ್ದಾರೆ. ದಿವಂಗತ Puneeth Rajkumar ಆತ್ಮಕ್ಕೆ ಶಾಂತಿ ಸಿಗಲೆಂದು ಗ್ರಾಮಸ್ಥರು ಪ್ರಾರ್ಥನೆ ಮಾಡಿದರು.